ನಮಸ್ಕಾರ. ಹುಡುಗರಿಗೆ ನಮಸ್ಕಾರ. ಏನ್ ಚಂದ ಡಾನ್ಸ್ ಮಾಡಿದ್ರಿ ನೀವು. ನನಗೂ ಮಾಡ್ಬೇಕು ಅನ್ಸತ್ತೆ, ಆಮೇಲೆ ಮಾಡ್ಬೇಕು. ರೈಟ್, ಓಕೆ. ನಾನು ಭಾಳ ಮಾತಾಡೋದಿಲ್ಲ, ಯಾಕಂದ್ರೆ ಲೀಲಾ ಮೇಡಮ್ ಇದ್ದಾರೆ, ಅವರು ತಾಯಿಯಾಗಿದ್ದಾರೆ. ಸೊ ಅದಕ್ಕೆ ತಾಯಂದ್ರಿಗೆ ಭಾಳ ಚೆನ್ನಾಗಿ ಹೇಳ್ತಾರೆ. ನಮ್ಮ ತಂದೆಯರೆಲ್ಲ ಹಿಂದೆ ಕೂತಿದ್ದಾರೆ, ಅದಕ್ಕೆ ನಾನು ಹೇಳಿ ಆ ಸೈಡ್ ಬಂದು ಕೂತ್ಕೊಳ್ತೀನಿ. ಓಕೆ. ಒಂದು ಹುಡುಗಿ ಇರ್ತೈತಿ, ತಾಯಿ ಮತ್ತು ಮಗ. ಅವ ಇನ್ನೂ ಸಣ್ಣವಿರ್ತಾನೆ. ವೆರಿ ಗುಡ್. ಅವಂಗ ಹೊಳ್ಳ ಮಳ್ಳ ಸುಸು ಬರ್ತಿರ್ತಾವ. ಏನು ಮಕ್ಕಳ ದಿನಾಚರಣೆ ಇರೋದ್ರಿಂದ ಹೇಳ್ತಾರೆ, ಹೌದಾ? ತಾಯಂದಿರಿಗೆ ಅವ್ರು ಹೇಳ್ತಾರೆ, ನಮ್ಮ ಮಕ್ಕಳಿಗೆ ಹೇಳಬಹುದು. ಹೊಳ್ಳ ಮಳ್ಳ ಸುಸು ಬರ್ತಿರ್ತಾವ. ಅದೆಲ್ಲರ ಇಂಥ ಸಭೆ ಸಮಾರಂಭ ಬಂದಾಗ ಆ ಒಂದು ಧ್ವನಿ ಬೇರೆ ದೊಡ್ಡದಿರ್ತದೆ, ಮಮ್ಮಿ ಶುಶು ಅಂತಿದ್ದ. ಆಕಿಗೆ ಅಸಹ್ಯ ಆಗಕ್ಕೆ ಚಲೋ ಆಗ್ಬಿಡ್ತಿತ್ತ ತಾಯಿ. ಎಲ್ಲ ಕಡೆ ಹೋದಾಗ ಹಿಂಗ್ ಕೂತಿರ್ತಾರೆ, ಒಮ್ಗಿನ ಹಿಂಗೆ ಎದ್ದು ನಿಂದ್ರುದೆ, ಮಮ್ಮಿ ನೋಡ್ಕುದ, ಮಮ್ಮಿ ಸುಸು ಅಂತ ಕೂಡ ಆಕಿಗೆ ಕುಂದ್ರಲ್ಲಿ ಬರ್ತೀನಿ ಕುಂದ್ರು ಕಣ ಅಂತ ಎಲ್ಲರೂ ಪಬ್ಲಿಕ್ನಾಗ ಅಸಹ್ಯ ಆಗಕ್ಕೆ ಚಲೋ ಆಗ್ಬಿಡ್ತದೆ. ಅದಕ್ಕೆ ಏನ್ ಮಾಡ್ಬೇಕು ಈ ಹುಡುಗಗ? ಇದು ಎಲ್ಲಾ ಕಡೆನೂ ಹಿಂಗ ಮಾಡ್ತೈತಿ. ಯಾವ ಥರ ಮದುವೆಗೆ ಹೋದಾಗೂ ಸುಸು ಅಂತೈತಿ. ಆಕ್ಚುಲಿ ಅವ್ನು ಸುಸು ಅನ್ನೋದಿಲ್ಲ, ಬೇರೆ ಅಂತಿರ್ತಾನೆ. ನಂಗೆ ಇಲ್ಲಿ ಹೇಳಕ್ ಒಂದು ಟೈಪ್ ಆತ, ಹೌದಾ? ಸುಸು ಅಂತ ಸ್ವಲ್ಪ ಪಾಶ್ ಆಗಿ ಹೇಳಕ್, ಇದು ಎಲ್ಲ ಕಡೆ ಹೇಳ್ತೈತಿ, ನನಗೆ ಅಸಹ್ಯ ಆಗ್ತೈತ್ಲಾ ಅಂತ ಅವನು ಆಕಿಂದ ಚಿಂತೆ. ಅದಕ್ಕೆ ಮುಂದೆ ಹೇಳ್ತಾಳ ಅವನು ತಿಳಿಸಿ, ನೋಡ್ಲಿ ಅಪ್ಪ, ನಿನಗೆ ಶುಶು ಬಂದಿದ್ರೆ ಮಮ್ಮಿ ಮಮ್ಮಿ ಇಷ್ಟ ಮಾಡ, ನಂಗೆ ಗೊತ್ತಾಗ್ತೈತಿ, ನಾ ಕರ್ಕೊಂಡು ಹೋಗ್ತೀನಿ. ಅವಂಗದ ಒಟ್ಟ ತಲೆಗೆ ಹತ್ತುದಿಲ್ಲ, ಅವ್ನು ಚೀರಿದಾಗ ಸಮಾಧಾನ. ಯಾಕಂದ್ರೆ ಕೆಲವೊಂದ್ಸಲ ಅವ್ನು ಟ್ರೈ ಮಾಡ್ತಾನೆ, ಮಮ್ಮಿ ಮಮ್ಮಿ ಮಮ್ಮಿ, ಅವ್ರು ಇನ್ನೊಬ್ರ ಆಂಟಿ ಜೊತೆ ಇಷ್ಟು ಮಾತಾಡ್ಕೊಂತ ಕೂತಿರ್ತಾರಲ್ಲ, ಇವ್ನು ನೋಡೋದೇ ಇಲ್ಲ, ಅದಕ್ಕಾರ ಜೋರು ಬಂದಿರ್ತೈತಿ. ಅದಕ್ಕೆ ಅವ್ನು ಬಿಡುದಿಲ್ಲ. ಮತ್ತು ಮಮ್ಮಿ ಶುಶು ಮಮ್ಮಿ ಶುಶು ಅಂದ್ಕೂಡಲೇ ಆಕಿ ಭಾಳ ಭಾಳ ಕಡೆ ಅಸಹ್ಯ ಆಗ್ತೈತಿ. ಯಾಕಂದ್ರೆ ಮಂದಿ ಎಲ್ಲ ನಗಾಕ್ ಚಲೋ ಮಾಡಿರ್ತಾರೆ, ಎಲ್ಲ ಆಗ್ತೈತಿ. ಅದಕ್ಕೆ ಆಕಿ ಒಂದು ಪ್ಲಾನ್ ಮಾಡ್ತಾಳೆ. ಏನಂತ ಹೇಳ್ತಾಳೆ ಅಂದ್ರೆ, ನೋಡ್ಲಿ ಅಪ್ಪ, ನಿನ್ಗೆ ಶುಶು ಬಂದ್ರೆ ನನಗೆ ಹೇಳಿ, ಬಟ್ ಸುಸು ಅನ್ಬೇಡ, ಮಮ್ಮಿ ಹಾಡು ಹಾಡ್ತೀನಿ ಅಂತ. ಅದಕ್ಕೊಂದು ಅಲ್ಟರ್ನೇಟಿವ್ ಕೊಡ್ತಾಳೆ. ಏನ್ ಹೇಳ್ಬೇಕು? ಮಮ್ಮಿ ಹಾಡು ಹಾಡ್ತೀನಿ ಅಂದ್ಕೊಳ್ಳೆ, ಹಾ ಬಾ ಹಂಗಾರೆ ಹಾಡಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾಳೆ. ಹೌದಾ? ಸೊ ಇದು ರೂಢಿ ಬಿತ್ತ ಹುಡುಗನ್, ಹಾಡು ಹಾಡ್ತೀನಿ ಹಾಡು ಹಾಡ್ತೀನಿ ಹಾಡು ಹಾಡ್ತೀನಿ ಅಂತ ಹೇಳಿ. ಮುಂದೆ ಒಂದ್ ದಿವಸ ಏನಾಗ್ತೈತಿ, ಗಂಡ ಹೆಂಡತಿ ಅಂದ್ರೆ ಅಪ್ಪ ಅಮ್ಮ ಅವರು ಊರಿಗೆ ಹೋಗೋದು ಬರ್ತೈತಿ, ಅರ್ಜೆಂಟು ಮಕ್ಕಳನ್ನ ಬಿಟ್ಟು ಹೋಗೋದು ಬರ್ತೈತಿ. ಮನ್ಯಾಗ ಅಜ್ಜ ಒಬ್ಬ ಇರ್ತಾನೆ, ಹೌದಾ? ಅಜ್ಜ ಒಬ್ಬ ಇರ್ತಾನೆ. ಇವ ಅವ್ರು ಊರಿಗೆ ಹೋಗ್ಬಿಡ್ತಾರೆ. ಊರಿಗೆ ಹೋದ ತಕ್ಷಣ ರಾತ್ರಿ ಈ ಹುಡುಗ ಅಜ್ಜನ ಬಾಜುಕ್ ಮಕ್ಕೋತಿರ್ತಾನೆ. 1 ಗಂಟೆ ಆಗಿರ್ತೈತಿ ರಾತ್ರಿ. ಪಟ್ನೆ ಹೇಳ್ತಾನೆ, ಅಜ್ಜ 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 ಅಂದ್ಕೊಳ್ಳಿ. ಅಜ್ಜ ಕೇಳ್ತಾನೆ, ಏನಾತ್ಲೆ ಏನಾತ್ ಈಗೇನಾತ್ ಅಂತ ಕೇಳ್ತಾನೆ. ಅಜ್ಜ ನಾ ಹಾಡು ಹಾಡ್ಬೇಕು.
ಅಜ್ಜಿ ಕಡೆ ಗೊತ್ತಿಲ್ಲ ಇದು ಲ್ಯಾಂಗ್ವೇಜ್. ಹೇ, ಈಗೇನು ಹಾಡ್ತಿ ಮಕ್ಕೋ, ಸುಮ್ಮನೆ ಮುಂಜಾನೆ ಹಾಡುವಂತೆ ಮಕ್ಕೋ ಅಂತ ನಾವು. ಇಲ್ಲ ಅಜ್ಜ, ಈಗ ಹಾಡ್ಬೇಕು, ನನ್ಗೆ ತ್ರಾಸ ಆಗ್ತದೆ, ಈಗ ಹಾಡೋ ಹಾಡೋ ಈ ಕಡೆ. ಇಲ್ಲ ಇಲ್ಲ ಮಕ್ಕೋ, ಈಗ ಮತ್ತೆ ರಾತ್ರಿ ಹಾಡ್ತಾರೆ. ಏನ್ ನಿಮ್ಮ ಅವ್ವ ಇದನ್ನ ಕಳ್ಸಿ ನಿನಗೆ? ಹ್ಞೂ, ನಮ್ಮ ಅವನ ಕಳ್ಸಿದ್ದಿದ್ದೆ, ಅದಕ್ಕೆ ನಾ ಹಾಡು ಹಾಡ್ತೀನಿ. ನೇ ಮಕ್ಕೋ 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 ಅಂದ್ಕೊಳ್ಳೋ ಬಿಡುದೇ ನಾವು. ಇಲ್ಲ ಅಜ್ಜ, ನನಗೆ ಹಾಡಬೇಕಿನ್ನ ಎಷ್ಟೊತ್ತಿದ್ರು ಹಾಡಬೇಕು, ಇಲ್ಲ ಇಲ್ಲ ಹಾಡ್ಬಿಡ್ತೀನಿ ನಾನು, ನಂಗೆ ಹಾಡಬೇಕು. ಇಲ್ಲಿ ನೀ ಹಾಡ ಬಾಜು ನಿಮ್ಮ ಮಂದಿ ಏನಂತಾರ, ಏನೈತಿ ರಾತ್ರಿ ಹುಡುಗರು ಹಾಡಿದ್ರು, ಯಾವ ಕಲ್ಸ ನಿಮ್ಗೆ, ಯಾವ ಸಾಲಿಗೆ ಹೋಗ್ತಿ ಎಲ್ಲ ಬೈದ್ಬಿಡ್ತಾನ ಅವ್ರ ಅಜ್ಜ. ಅವ್ನ್ ಸರ್ಪ್ರೈಸ್ ಇದು. ಅದಕ್ಕೆ ಅದು ಬಿಡುದೇ ಇಲ್ಲ ಹುಡುಗ. ಅಜ್ಜ ಲಗುನ ಲಗುನ ಹಾಡೋಣ ಲಗುನ ಹಾಡೋಣ, ಜೋರ್ ಬಂದಿತ್ತು ಅವ್ನಿಗೆ, ಲಘು ಬಂದ. ಅದಕ್ಕೆ ಏನ್ ಹುಡುಗರು ಕೂಡ್ಯಾವು ಓಕೆ ಹಾಡುವಂತೆ ತಡಿ ಅಂತ ನಾವು. ಓಕೆ ಈಗ ಎಲ್ಲಿ ಎಲ್ಲಿ ಹಾಡ್ತಿ? ಜೋರ್ ಹಾಡ್ಬೇಡ, ಸಣ್ಣಗ ನನ್ನ ಕಿವಿಯಾಗ ಹಾಡಂತ. Right, okay. So ಏನಪ್ಪ ಸುಮ್ಮನೆ ಜೋಕ್ ಅದು. ಮಕ್ಕಳು ನಕ್ಕೊಂತ ಇದ್ರೆ ಎಷ್ಟು ಸುಖ. ಅವ್ರನ್ನ ಬಹಳ ಸೀರಿಯಸ್ ಮಾಡ್ಬಿಡ್ತೇವೆ. ಆ ಒಂದು ಹಾಡಿನಲ್ಲಿ ಎಷ್ಟು ಚೆನ್ನಾಗಿ ಹೇಳ್ಕೊಟ್ರು ಅವರು. ಪಾಸ್ ಆಗೋದು, ಫೇಲ್ ಆಗೋದು ಜೀವನದ ಒಂದು ಭಾಗ. ಎಲ್ಲರೂ ಪ್ರತಿಯೊಬ್ಬರು, ನಾನು ಸ್ಟೇಜ್ ಮೇಲೆ ಕುಂತವರು ಎಲ್ಲರೂ ಪಾಸ್ ಫೇಲ್ ಆಗೇವಿ, ಬಿದ್ದೇವಿ ಎದ್ದೇವಿ. ಹೌದಾ? ಇದು ಜೀವನ ಒಂದು ಆಟ. ಆಟದೊಳಗೆ ಬೀಳುವುದು, ಏಳುವುದು, ಗೆಲ್ಲುವುದು, ಸೋಲುವುದು ಎಲ್ಲ ಇರ್ತೈತಿ. ಬಟ್ ಸಮ್ಟೈಮ್ಸ್ ಪಾಲಕರಾದವರು ನಾವು ಎಷ್ಟು ಸೀರಿಯಸ್ ಆಗ್ತೀವಿ ಅಂತಂದ್ರೆ ಅದನ್ನ ಮಾಡಿದ್ರೆ ಇವನು ಉದ್ಧಾರ ಆಗ್ತಾನೆ ಅಂತ ತಿಳ್ಕೊಳ್ತೇವೆ. ದಯಮಾಡಿ ಅದನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಓಕೆ, ಅವ್ರನ್ನ ಚೆನ್ನಾಗಿ ಹೂ ಅರಳಲಿಕ್ಕೆ ಅವಕಾಶ ಮಾಡಿ. ನಮ್ ಕೆಲಸ ಏನಪ್ಪಾ, ನಮ್ ಕೆಲಸ ಏನು? ಓಕೆ, ನಾವು ತೋಟಗಾರರಿದ್ದಂಗೆ, ಅಂದ್ರೆ ಒಬ್ಬ ಗಾರ್ಡನರ್ ಇದ್ದಂಗೆ. ಗಾರ್ಡನರ್ಗೆ ಪ್ರತಿಯೊಂದು ಗಿಡಕ್ಕೆ ಬೇರೆ ಬೇರೆ ಟೈಪ್ ನೀರ್ ಬೇಕಾಗ್ತದೆ. ಒಂದಕ್ಕೆ ಒಂದೇ ಚರ್ಗಿ ಸಾಕು, ಇನ್ನೊಂದಕ್ಕೆ ಒಂದು ಲೋಟ ಸಾಕು, ಇನ್ನೊಂದಕ್ಕೆ ಸತತ ನೀರ್ ಬಿಟ್ಕೊಂತ ಇರ್ಬೇಕು. ಹೌದಾ? ನಿಮ್ಮ ಗಿಡ ಯಾವ್ದಂತ ಹುಡುಕ್ರಲ್ಲ, ಎಲ್ಲಕ್ಕೂ ಸೇಮ್ ಮಾಡಿದ್ರೆ ವರ್ಕ್ ಆಗುದಿಲ್ಲ. ಪ್ರತಿಯೊಂದು ಗಿಡದ ಒಂದು ಕ್ವಾಲಿಟಿ ಬೇರೆ ಇರುತ್ತೆ. ಆ ಕ್ವಾಲಿಟಿ ಪ್ರಕಾರ ಅದಕ್ಕೆ ನಾವು ಪಾಲನೆ ಪೋಷಣೆ ಮಾಡಬೇಕು. ಅದಕ್ಕೆ ನಾವು ಒಳ್ಳೆ ಗಾರ್ಡನರ್ ಆಗಬೇಕು. ಇವತ್ತು ಮಾರ್ನಿಂಗು MR Nagaraj sir phone ಮಾಡಿದ್ರು, ಒಳ್ಳೆ ಕೆಮಿಸ್ಟ್ರಿ ಪ್ರೊಫೆಸರ್, ಹೌದೇ? ಈಗ ಆಲ್ಮೋಸ್ಟ್ 74 ವಯಸ್ಸು ಅವ್ರಿಗೆ. ಅವ್ರು ಏನ್ ಹೇಳಿದ್ರು, ಮಹೇಶ, ನೀವು ಆಕ್ಚುಲಿ ಶಿಕ್ಷಕರು ಮತ್ತು ಪಾಲಕರು ಹೆಂಗಿರ್ಬೇಕಂದ್ರೆ ನರ್ಸ್ ಇದ್ದಂಗೆ ಇರ್ಬೇಕು. ಹೌದಾ? ನಾವು ಡಾಕ್ಟರ್ ಆಗಕ್ ಹೊಂಟೀವಿ. ಡಾಕ್ಟರ್ ಕೆಲಸ ಏನು? ಹಿಂಗ್ ಮಾಡ, ಇದ್ ಮಾಡ, ಇದಾದ್ಮೇಲೆ 3 ಸಲ ಗುಳಿಗೆ ಕೊಡು ಅಂತೇಳಿ ಹೋಗ್ಬಿಡ್ತಾನ ನಾವು. ಬಟ್ ನರ್ಸ್ ಬಹಳ ಇಂಪಾರ್ಟೆಂಟ್. ಒಂದು ಹಾಸ್ಪಿಟಲ್ ಚೆನ್ನಾಗಿ ನಡಿಬೇಕಂದ್ರೆ ನರ್ಸ್ ಇಂಪಾರ್ಟೆಂಟ್, ಡಾಕ್ಟರ್ ಇಂಪಾರ್ಟೆಂಟ್ ಅಲ್ಲ. ಅವ್ನು ಡಾಕ್ಟರ್ ಹೇಳೋದ, ಇದಕ್ಕೆ ಮುಂಜಾನೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು ಕೊಡು ಅಂತ ಹೇಳಕ್ಕೆ ಕೊಡ್ಲಿಲ್ಲ ಅಂದ್ರೆ ಮುಂಜಾನೆ ಎದ್ದು ಶೆಟ್ಟಿತೈತೆ ಅದು. ಹೌದಾ? ಸೊ ನರ್ಸ್ ಬಹಳ ಇಂಪಾರ್ಟೆಂಟ್. ಸೊ ನಾವು ಒಂದು ಎಲ್ಲ ಪಾಲಕರು ಗಾರ್ಡನರ್ ಗತೆ ಇರ್ಬೇಕು. ಒಂದು ಅಂದ್ರೆ ತೋಟ ಏನ್ ಬೆಳೆಸ್ತಿರ್ತಾರಲ್ಲ ಅವನ ಗತೆ ಇರ್ಬೇಕು. ಯಾವಾಗ ಹಸಿರು ಕೊಡ್ಬೇಕು, ಯಾವಾಗ ನೀರ್ ಕೊಡ್ಬೇಕು, ಯಾವಾಗ ಬಹಳ ಏನು ಒಳಗಡೆ ಶಾರೀರಿಕವಾಗಿ ಅದು ಗಿಡ ಒಂದ್ ಸ್ವಲ್ಪ ಹಿಂಗಿಂಗ ಆತಿತ್ತಂದ್ರೆ ಅದಕ್ಕೆ ಯಾವಾಗ ಹೊಸದು ಏನಾದ್ರು ಒಂದು ಮ್ಯಾನ್ಯೂರ್ ಕೊಡ್ಬೇಕು. ಓಕೆ, ಇದನ್ನೆಲ್ಲ ನೋಡಿ ಆಮೇಲೆ ಆ ಗಿಡಕ್ಕೆ ಫೋರ್ಸ್ ಮಾಡಕ್ ಬರಂಗಿಲ್ಲ.
ನೋಡ, ಬಾಜು ಗಿಡ ಎಷ್ಟು ಲಗುನ ಹೂ ಬಿಡುತ್ತೆ, ನೀ ಇನ್ನ ಬಿಡುವಲ್ಲಿ, ಇನ್ನ ಬಿಡುವಲ್ಲಿ, ಇನ್ನ ಬಿಡುವಲ್ಲಿ ಅಂತ ಬೆನ್ನ ಹತ್ತಾಕ ಬರೋಂಗಿಲ್ಲ. ಈ ಗಿಡನ ಬೇರೆ, ಆ ಗಿಡನ ಬೇರೆ. ಪ್ರತಿಯೊಂದು ಮಗುನು ಬೇರೆನೇ ಇರ್ತದೆ. ಅದಕ್ಕೆ ಅದರದೇ ಆದ ಪಾಲನೆ ಪೋಷಣೆ ಇರ್ತೈತಿ. ಅದಕ್ಕೆ ಬಾಜು ಮನಿ ಹುಡುಗರ ಜೊತೆ ನಿಮ್ ಹುಡುಗರ್ನ ಕಂಪೇರ್ ಮಾಡಕ್ ಹೋಗ್ಬೇಡ್ರಿ. ಬಾಜು ಮನಿಗಿಂತ ನಿಮ್ ಮನ್ಯಾಗ ರಿಲೇಟಿವ್ಸ್ ಇರ್ತಾರೆ, ನೋಡ ಅವ ಅದ ನೋಡು, ರಾಜು ನೋಡು 92 ತಗೊಂಡಾನ, ನೀನು ಅದಿ 22 ತಗೊಂಡಿ ಅಂತ ಬೈಯಕ್ ಹೋಗ್ಬೇಡ್ರಿ. ತ್ರಾಸ ಆಗ್ತಿತ್ತು ಹುಡುಗರಿಗೆ. ಅವು ಹುಡುಗರು ಹೊಳ್ಳಿ ಮಾತಾಡಿದ್ವು ಅಂದ್ರೆ, ನೋಡ ಬಾಜು ಮನಿ ಅಂಟಿ ಎಷ್ಟ್ ಚಂದ ಅದ, ನೀನು ಅದಿ ಅಂದ್ರೆ ತ್ರಾಸ ಆಗ್ತಿತ್ತಿಲ್ಲೋ? ಬಾಜು ಮನಿ ಅಂಟಿ ಎಷ್ಟ್ ಚಂದ ಗುಲಾಬ್ ಜಾಮೂನ್ ಮಾಡ್ತಾರ, ನೀ ಅಂಟಿ ಹೆಂಗ್ ಮಾಡ್ತೀನಿ ನೋಡು ಅಂತಂದ್ರೆ ಸಿಟ್ಟು ಬರ್ತಿತ್ತಿಲ್ಲೋ? ನಿಮಗ ಈ ವಯಸ್ಸಿಗೆ ಸಿಟ್ಟು ಬರ್ತಿತ್ತಂದ್ರೆ ಬೇಜಾರಾಗ್ತಿತ್ತು ಅಂದ್ರೆ ಮಕ್ಕಳಿಗೆ ಆಗ್ತಿತ್ತು ಇಲ್ಲೋ? ಅದಕ್ಕೆ ಬೇರೆದವ್ರ ಜೊತೆ ಕಂಪೇರ್ ಮಾಡ್ಕೋಗ್ಬೇಡ್ರಿ. ಈ ಮಗು ಒಂದು ಹೊಸದಾಗಿದೆ, ಅದಕ್ಕೆ ಅದ್ರಲ್ಲಿ ಒಂದು ಯುನೀಕ್ ಕ್ವಾಲಿಟೀಸ್ ಇದಾವೆ, ಅದರದೇ ಆದ ಒಂದು ಶಕ್ತಿ ಇದೆ. ಅದನ್ನ ನಾವು ಪಾಲನೆ ಪೋಷಣೆ ಮಾಡಬೇಕು. ಓಕೆ, ಅದಕ್ಕೆ ಏನ್ ಬೇಕು ಅದು ಕೊಡಬೇಕು, ನರ್ಸ್ ಆಗಿ ಅದನ್ನ ನೋಡ್ಕೊಳ್ಬೇಕು. ಓಕೆ, ಅದು ಬೆಳೆಸ್ಬೇಕು. ಮುಂದೆ ಜಗತ್ತಿನಲ್ಲಿ ಅದು ತನ್ನದೇ ಆದ ಕಾರ್ಯವನ್ನು ಮಾಡುತ್ತೆ ಅಂತ ಪಾಲಕರಿಗೆ ಗೊತ್ತಿದ್ರೆ, ಎಸ್ಪೆಷಲಿ ತಾಯಿಯರಿಗೆ ಗೊತ್ತಿದ್ರೆ ಬಹಳ ಚಲೋ ಆಗ್ತದೆ. ತಾಯಿಯಂದಿರು ಏನಾಗ್ತಾ ಇದೆ ಅಂದ್ರೆ, ನಮ್ಮ ಸಮಯದಲ್ಲಿ ನಾವು ಬೆಳೀತಾ ಇರುವಾಗ, ನಾವೆಲ್ಲರೂ ಬೆಳೀತಾ ಇರುವಾಗ ಅಪ್ಪ ಬಹಳ ಆಸ್ಪಿರೇಷನಲ್ ಇದ್ದ. ಅವನಿಗೆ ಜಗತ್ತಿನ ಬಗ್ಗೆ ಪರಿಚಯ ಇತ್ತು, ನನ್ನ ಮಗ ಹಿಂಗಾಗ್ಲಿ ಮಗಳು ಹಿಂಗಾಗ್ಲಿ ಅಂತಿತ್ತು. ತಾಯಿ ಬರೀ ತಾಯ್ತನ ಅಷ್ಟೇ ಮಾಡ್ತಿದ್ಲು. ತಿಂದಾನೋ ಇಲ್ಲೋ, ಯಾಕ ಸೊರಗೈತಿ, ಹಿಂಗಾಗೈತಿ, ಮಕ್ಕೊಂಡು ಇಲ್ಲೋ, ರಾತ್ರಿ ನಿದ್ದೆ ಮಾಡಿದಿಲ್ಲೋ, ಓಕೆ, ಸುಸು ಮಾಡಿದ್ನೋ ಇಲ್ಲೋ, ಆಮ್ಯಾಗ ಚಲೋ ಅಂಗಿ ಹಾಕೊಂಡಾನೋ ಇಲ್ಲೋ, ಕೈಯಾಗ ಉಂಗುರ ತೆಗ್ದಾನೋ ಇಲ್ಲೋ, ಬರೀ ಇಂಥ ಪಾಲನೆ ಪೋಷಣೆ ಒಳಗೆ ತಾಯಿ ಇರ್ತಿದ್ಲು. ಬಟ್ ಇವತ್ತಿನ ತಾಯಿಯಂದಿರು ರಿವರ್ಸ್ ಆಗೈತಿ. ತಾಯಿಗಳು ಆಸ್ಪಿರೇಷನ್ ಆಗ್ಯಾರ, ತಂದೆಗಳು ಸೂಕ್ಷ್ಮ ಆಗ್ಯಾರ. ಹೌದಾ ಇಲ್ಲ? ಅವ ತಂದೆ ಇಂಥ ಕಡೆ ಲಕ್ಷ್ಯ ಇಲ್ಲ ಅವ. ಈಗ ನಮ್ದು ಈಕಿ ಎಷ್ಟನೇ ಈಗ ಅಂತ ಕೇಳ್ತಾನ ಅವ. ಸಾಲಿ ಮುಗಿಯಾಕ ಬಂದಿರ್ತೈತಿ ಅವಾಗ ಕೇಳ್ತಾನ ಅವ. ಹೌದಾ? ಸೊ ಈಗ ತಾಯಂದಿರು ಬಹಳ ಆಸ್ಪಿರೇಷನ್ ಆಗ್ಯಾರ. ರಾತ್ರಿ 11 ಆದ್ರೂ ಹೋಮ್ವರ್ಕ್ ಮಾಡಿಸ್ತಿರ್ತಾರೆ. ಮಾಡ್ ಮಾಡ್, ಅದು ಹಿಂಗ್ ಮಾಡ್ ಮಾಡ್ ಮಾಡ್. ಅವ್ರ ಅಪ್ಪ ಬರ್ತಾನ, ಅಪ್ಪ ಬಂದ ಬಿಡ 11 ಆಗೈತ್ ಬಿಡ, ಪಾಪ ಮಕ್ಕೋತೈತ್ ಬಿಡ ಅಂದ್ಕೂಡಲೇ ಅಕ್ಕಿ ಅಂತಾಳ, ಗಪ್ ಕುಂದ್ರಿ ನೀವು, ಬಿಟ್ರೆ ನಿಮ್ಗತಿನೇ ಆಗ್ತಾನ ಅವನು ಅಂತ. ಹೌದಾ? ಇಂಥವೆಲ್ಲ ಮಾಡಕ್ ಹೋಗ್ಬೇಡಿ. ಮಕ್ಕಳನ್ನ ಅರ್ಥ ಮಾಡ್ಬೇಕು. ಇವೆಲ್ಲ ಚಲೋ ಅಂತೀರಿ, ಚಲೋ ಇರೋದಿಲ್ಲ ಅಂತ ಹೇಳೋದಿಲ್ಲ. ಇವತ್ತು ಈ ಸಭೆಗೆ ಬಂದಿರಲ್ಲ, ನಿಮ್ಮ ಮಕ್ಕಳ ಬಗ್ಗೆ ಕಳಕಳಿ ಇದ್ದಿದ್ದಕ್ಕೆ ಬರ್ತೀರಾ. ಯಾಕಂದ್ರೆ ಎಷ್ಟೋ ಶಹರದ ಒಂದು ಪಾಲಕರ ಸಭೆಯಲ್ಲಿ ಪಾಲಕರೇ ಬರುದು. ಏನ್ರ ಇದ್ರೆ ಹೇಳಿ ಸರ್, ಕಳ್ಸಿಕೊಡ್ತೀವಿ, ಬಟ್ ನಮ್ ಬರಕ್ ಆಗುಲ್ಲ, ಯಾಕೆ ನಾವು ಬ್ಯುಸಿ ಅದೇವ ಅಂತಾರ. ನೀವೆಲ್ಲರೂ ಬಂದಿರಿ, ತಂದೆಯವರು ಬಂದಿರಿ, ಬಹಳ ಸಂತೋಷ ಆಗಿದೆ. ಓಕೆ, ಕೈತುತ್ತಿನ ಊಟ ಇವತ್ತು. ಆ ಕೈತುತ್ತು ಕೊಡುವಾಗ ಒಂದು ಸಂಕಲ್ಪ ಮಾಡಿ, ಇಷ್ಟು ದಿವಸನೇ ಹೆಂಗೋ ನಡ್ಕೊಂಡೆ ನನ್ನ ಮಕ್ಕಳ ಜೊತೆ, ಬಟ್ ಇನ್ಮೇಲೆ ಹಂಗೆ ನಡ್ಕೊಳ್ಳೋದಿಲ್ಲ, ಅದಕ್ಕೆ ತಾಯ್ತನನೇ ಕೊಡ್ತೇನೆ. ಯಾಕಂದ್ರೆ ನೀವು ಕೊಡೋದನ್ನ ನಮ್ಗೆ ಕೊಡಕ್ ಆಗುದಿಲ್ಲ. ತಾಯಿ ತಾಯಿನೇ, ಗೊತ್ತಾಯ್ತಾ? ತಾಯಿ ತಾಯಿನೇ. ನಿನಗೆ ಯಾವಾಗ ನಿನ್ನ ಅಪ್ಪುಗೆ ಏನಿದೆಯಲ್ಲ ಮಕ್ಕಳಿಗೆ ಬಹಳ ಅವ್ರಿಗೆ ಸುಖ ಕೊಡುತ್ತೆ.
ಗೊತ್ತಾಯ್ತಾ? ಸೊ ಅದಕ್ಕೆ ತಾಯಿಯಾಗಿ ತಂದೆ ಇದ್ದವನು ಮಕ್ಕಳಿಗೆ ಧೈರ್ಯ ಕಲಿಸು, ಜಗತ್ತನ್ನು ತೋರಿಸು, ಜಗತ್ತಿನ ಅನುಭವಗಳನ್ನ ಕೊಡಬೇಕು. ತಾಯಿ ಒಳಗಡೆ ಅಂತರಂಗದಲ್ಲಿ ಗಟ್ಟಿತನ ತರಬೇಕು. ಹೌದಾ? ಇದಾಗಿಲ್ಲ ಅಂದ್ರೆ ಬಹಳ ಕಷ್ಟಗಳಾಗ್ತವೆ. ಮಕ್ಕಳು ಹಾಡಿನಲ್ಲಿ ಎಷ್ಟೋ ಒಂದು ವಿಚಾರಗಳು ಹುದುಗಿರ್ತವೆ. ಗೊತ್ತಾಯ್ತಾ? ಮೊನ್ನೆ ಮೊನ್ನೆ ಒಂದು ಏನೋ ಇಂಟರ್ನೆಟ್ನಲ್ಲೆಲ್ಲ ಹರಡಿದೆ ಇದು. ಒಂದು ಸಣ್ಣ ಲೆಟರ್. ಏನ್ ಸಣ್ಣ ಲೆಟರ್ ಅಂದ್ರೆ, ಅಪ್ಪ ಅಮ್ಮ, ನನಗೆ JEE ಮಾಡ್ಲಿಕ್ಕೆ ಆಗುದಿಲ್ಲ, ಇಂಜಿನಿಯರ್ ಎಕ್ಸಾಮ್ ಕೋಟಾದಲ್ಲಿ ನನಗೆ ಮಾಡ್ಲಿಕ್ಕೆ ಆಗುದಿಲ್ಲ, ನಾನು ಬಹಳ ದಡ್ಡಳಿದ್ದೇನೆ, okay, I am not a good girl, I am not a good daughter, ನಾ ಒಳ್ಳೆ ಮಗಳಲ್ಲ, ಅದಕ್ಕೆ ನಾನು ಬೇರೆ ಏನು ಆಪ್ಷನ್ ಇಲ್ಲ ಅಂತ ಹೇಳಿ ಬರೆದಿಟ್ಟು ಮಗು ಸತ್ತೋಗ್ಬಿಡ್ತು. ಏನು ಅಂಡರ್ಸ್ಟ್ಯಾಂಡ್? ಬರೀ 4 ಸೆಂಟೆನ್ಸ್ ಬರೆದು ಹೋಗ್ಬಿಡುತ್ತೆ. ಯಾಕಂದ್ರೆ ಈ ರಿಸರ್ಚ್ ಹೇಳುತ್ತೆ, ಇವತ್ತು ಬಹಳ ಮಕ್ಕಳು ಜೀವನವನ್ನು ಕಳ್ಕೊಳ್ಳಕತ್ತಿದ್ದಕ್ಕೆ ಕಾರಣ ಏನಂದ್ರೆ ಅಪ್ಪ ಅಮ್ಮನ ಪ್ರೆಷರ್, ಫುಲ್ ಪ್ರೆಷರ್ ಆಗ್ತಾ ಇದ್ದಾರೆ, ಹಿಂಗೆ ಹಿಂಗೆ ಹಿಂಗೆ. ದಯಮಾಡಿ ಆ ಪ್ರೆಷರ್ ಹಾಕ್ಬೇಡಿ. ಪ್ರೆಷರ್ ಹಾಕಿದ್ರೆ ಹೂ ಅರಳೋದಿಲ್ಲ, ಅದು ಬಾಡಿ ಹೋಗುತ್ತೆ. ಹೌದಾ? ಅದಕ್ಕೆ ಏನ್ ಅನುಕೂಲ ಆಗುತ್ತೆ ಅಂತ ಕೊಡಿ, ಡೆಫಿನೆಟ್ಲಿ ಒಳ್ಳೆ ಕೆಲಸಗಳಾಗುತ್ತೆ. ಹೌದಾ? ಇನ್ನೂ ಒಂದು ಬಹಳ ಒಂದು ಸಹಜವಾಗಿ ನಿನ್ನೆ ಆದ್ರೂ ಸರ್ಪ್ರೈಸ್ ಆಯಿತು. 20 ವರ್ಷದ ಹುಡುಗ ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದಿದ್ದಾನೆ. ಓದಿ ನನಗೆ ಮೋಕ್ಷ ಬೇಕು ಅಂತ 5ನೇ ಫ್ಲೋರಿಂದ ಬಿದ್ದು ಸತ್ತಿದ್ದಾನೆ ಹುಬ್ಬಳ್ಳಿ. ಅರ್ಧಂಬರ್ಧ ಇನ್ಫಾರ್ಮೇಶನ್. ಕೆಲವೊಂದು ಟೈಮ್ ಮಕ್ಕಳು ಬಂದು ಏನೋ ಒಂದು ಪ್ರಶ್ನೆ ಕೇಳ್ತಿರ್ತವೆ, ಕಪ್ಪಂದ್ರೆ ಅದ್ಯಾಕೆ ನಿನಗೆ, ಹೋಗಿ ಅಭ್ಯಾಸ ಮಾಡೋದು ಅಂತಿರಲ್ಲ. ಆ ಪ್ರಶ್ನೆಯೊಳಗ ಒಂದು ದೊಡ್ಡ ತ್ರಾಸ ಆಗ್ತಿರ್ಬೇಕು. ಯಾವಾಗಲೂ ಕೇಳಿಸುವಂತ ಕಿವಿ ಇರ್ಬೇಕು. ಹೌದಾ? ತಂದೆ ತಾಯಿ ಇಬ್ಬರಿಗೂ ಇರ್ಬೇಕು. ಏ ಏನಂತೆ ಅದು, ಹೌದಾ ಹೌದಾ ಹೌದಾ, ಅರೆ ಹಂಗಾಯ್ತ, ಮತ್ತೇನಾಯ್ತು, ಹ್ಞೂ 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 ಅನ್ನೋದು ಕಲಿ. ನಿಮ್ ಶಾಣೆತನ ಎಲ್ಲ ಕಡೆ ತೋರಿಸು. ಗೊತ್ತಾಯ್ತಾ? ಇವೇನು ಇವ್ ಫಂಕ್ಷನ್ ಕಂಡು ಭಯಕಂತಾನಂತ ಅನ್ನಕ್ ಹೋಗ್ಬೇಡ್ರಿ, ನಾ ಮಾತಾಡೋದೇ ಇಲ್ಲ. ಗೊತ್ತಾಯ್ತಾ? ಶಾಣೆತನ ತೋರ್ಸಕ್ ಹೋಗ್ಬೇಡ್ರಿ, ನಂಗೆಲ್ಲ ಗೊತ್ತೈತೆ ಅಂತ ತೋರ್ಸಕ್ ಹೋಗ್ಬೇಡ್ರಿ. ನಿಮ್ಗೆ ಏನ್ ಗೊತ್ತಿದ್ದಿದ್ದು ಅವ್ರು ಬೇಡ ಇರ್ತೈತಿ, ನಿಮ್ ಕಡೆ ಬಂದು ಹೇಳ್ಕೊಳ್ಳೋದಿರ್ತೈತಿ, ನೀವು ಕೇಳಿಸ್ಕೊಳ್ಳೋದಿರ್ತೈತಿ. ಆ ಕೇಳಿಸ್ಕೊಂಡಾಗ ಮಗು ದಾರ್ಯಾಗೈತೋ, ದಾರಿ ತಪ್ಪಾತಿತ್ತು, ಏನೋ ತಪ್ಪು ಕಲ್ಪನೆ ಒಳಗೈತೋ, ಅಜ್ಞಾನದಲ್ಲಿ ಹೊಂಟೈತೋ, ಅರ್ಧಂಬರ್ಧ ಇನ್ಫಾರ್ಮೇಶನ್ ಇತ್ತು ಅಂತ ತಿಳಿತಂದ್ರೆ ಆಮ್ಯಾಗ ಅದಕ್ಕೆ ದಾರಿ ತೋರಿಸ್ಬೋದು. ನೀವು ಕೇಳಿಸ್ಕೊಳ್ಳೇ ಇಲ್ಲ ಅಂದ್ರೆ ದಾರಿ ಹೆಂಗ್ ಗೊತ್ತಾಗ್ತದೆ? ಏನು ಅಂಡರ್ಸ್ಟ್ಯಾಂಡ್? ಸೊ ಅದಕ್ಕೆ ತಾಯಂದಿರು, ತಂದೆಯರು, ಟೀಚರ್ಸ್, ಓಕೆ, ಒಳ್ಳೆ ಕಿವಿ ಇರ್ಬೇಕು, ಮಕ್ಕಳ ಜೊತೆ ಕೂತ್ಕೊಳ್ಬೇಕು, ಮಾತಾಡಬೇಕು. ಹಾ ಹೇಳಮ್ಮ, ಹೌದಾ, ಹೇಳೇ ಪುಟ್ಟ, ಏನಂತ, ಹೌದಾ ನಿಮ್ ಶಾಲೆ ಹಿಂಗಾತ ಹಂಗಾತ, ಅಪ್ಪ ಇವತ್ ನಮ್ಮ ಹುಡುಗ ಒಬ್ಬ ನನ್ನ ಸ್ಕೂಲ್ ಬ್ಯಾಗ್ ಎತ್ಕೊಂಡ್ಬಿಟ್ಟ, ಹ್ಞೂ ಎತ್ಕೊಂಡ ಆ ಕಡೆ ಹೋಗಿದ್ ಬಿಟ್ಟ, ಹೌದಾ, ಹಿಂಗಾತ, ಮತ್ ನೀ ಏನ್ ಮಾಡ್ತಿ, ನಾ ಏನ್ ಮಾಡುವಾಗ ಮಕ್ಕಳು ತಮ್ಮ ಕತೆಗಳನ್ನ ನಿಮ್ಮ ಮುಂದೆ ಹೇಳ್ತಾರೆ. ಯಾವಾಗ ನಮ್ಮ ಕತೆಗಳೇ ಈಗ ನೀವು ನಿಮ್ಮ ಮನ್ಯಾಗ ನಿಮ್ ಕತೆ ಯಾಕೆ ಹೇಳೋದಿಲ್ಲ, ಬಾಜು ಮನೆಗೆ ಹೋಗಿ ಕೂತ್ಕೊಂಡು ಯಾಕೆ ಹೇಳ್ತೀರಿ?
ಹೇಳಿ ನೋಡ್ರಲ್ಲ, ನೋಡೋದ್ ಬಗ್ಗೆ ನಿಮ್ಮ ಬಾಜು ಮನೆಗೆ ಹೋಗಿ ಕೂತ್ಕೊಂಡು ಹೇಳ್ತೀರಿ. ಯಾಕಂದ್ರೆ ನಿಮ್ಮ ಮನೆಗೆ ಯಾರು ಕೇಳೋದಿಲ್ಲ. ಅಕ್ಕಾರ ಊಟ ಆತ್ರಿ ಅಂತ ಇಷ್ಟ ಒಂದೇ ಶಬ್ದ. ಹ್ಞೂನ್ರಿ, ಏನ್ ಊಟ್ರಿ, ಯಾಕ್ರಿ, ಏನಾತ್ರಿ, ಬರ್ರಿ ಕುಂದ್ರಿ, ಇಲ್ರಿ ನಮ್ಮ ಅತ್ತಿ ಹಿಂಗ್ ಮಾಡಿದ್ದು, ನಮ್ಮ ಸೊಸಿ ಹಿಂಗ್ ಮಾಡಿದ್ದು, ಚಲೋ ಅಲ್ಲ ಕತಿ. ನಿಮ್ ಮನ್ಯಾಗ ಯಾಕೆ ಹೇಳುದಿಲ್ಲ? ನಿಮ್ ಮನೆ ಕತಿ ಬಾಜುದವ್ರಿಗೆ ಯಾಕೆ ಹೇಳ್ತೀರಿ? ಅವ್ರ ಯಾಕೆ ನಿಮ್ಗೆ ಹೇಳ್ತಾರೆ? ಯಾಕಂದ್ರೆ ಮನುಷ್ಯ ಕೇಳಿಸ್ಕೊಳ್ಳೋದು. ನಿಮ್ಗೆ ಹೆಂಗ್ ಬೇಕು, ಮಕ್ಕಳಿಗೂ ಬೇಕಲ್ಲ. ಸೊ ಫಸ್ಟ್ ಕೇಳಿಸ್ಕೊಳ್ಳೋದು ಕಲೀರಿ, ಬ್ಯೂಟಿಫುಲ್ ಥಿಂಗ್ಸ್ ಆಗ್ತೈತಿ. ಗಂಡ್ಮಕ್ಳಿಗೆ ಹೇಳ್ತಾ ಇದ್ದೇನೆ, ತಂದೆಯರಿಗೆ ಏನ್ ಹೇಳ್ತೇನೆ ಸರ್, ಕೇಳಿ, ಬರೀ ಕೇಳಿ, ಎಲ್ಲಾನು ಮಾಡ್ಬೇಕಂತ ಏನಿಲ್ಲ. ಸುಮ್ನೆ ಹ್ಞೂ ಅನ್ನೋದು ಕಲೀರಿ. ಹೌದನ, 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 ಅರೆ ರೇ ರೇ, ಓಹೋ, ಹ್ಮ್ ಹ್ಮ್, ಅವ್ವ ಯಪ್ಪ ಹಂಗ ಹ್ಞೂ ಅನ್ನೋದಷ್ಟೇ. ಮರನೇ ದಿವಸ ಹೋಳಿಗೆ ಮಾಡ್ತಾರೆ. ಗೊತ್ತಾಯ್ತಾ? ನೀವು ಕೇಳಿಸ್ಕೊಳಕ ರೆಡಿ ಇಲ್ಲ ಅಂತಂದ್ರೆ ಸಂಬಂಧಗಳಲ್ಲಿ ಬಿರುಕು ಬೀಳುತ್ತೆ. ಬಿರುಕು ಬಿದ್ದ ಗೋಡೆ ಎಂದು ಕೂಡೋದಿಲ್ಲ, ಏನ್ ಪ್ಲಾಸ್ಟರ್ ಹಾಕಿದ್ರು ಕೂಡೋದಿಲ್ಲ, ಬಿಡಿಸೇ ಕಟ್ಟಬೇಕು. ಗೊತ್ತಾಯ್ತಾ? ಸೊ ಅದಕ್ಕೆ ಮಕ್ಕಳೇ, ಇವತ್ತಿನ ಒಂದೇ ಒಂದು ಮೆಸೇಜ್ ಅಂದ್ರೆ ಒಳ್ಳೇದಾಗಿ ಕೇಳಿಸ್ಕೊ. ಕೇಳಿಸ್ಕೊಂಡಷ್ಟು ಸುಖ ಐತಿ, ಜೀವನ ಸುಧಾರಿಸ್ತೈತಿ, ಬಹಳ ಚಂದ ಆಗ್ತೈತಿ, ಒಂದು ಸಂಬಂಧ ಗಾಢವಾಗಿ ಆಗ್ತೈತಿ, ಅವಾಗ ಪ್ರೀತಿ ವಾತ್ಸಲ್ಯ ಹರಡ್ತೈತಿ, ಆ ಮನೆಯಲ್ಲಿ ಇರ್ಬೇಕನ್ಸ್ತೈತಿ. ಇಲ್ಲ ಎಲ್ಲಿ ಕೇಳಿಸ್ಕೊಳ್ಳೋರು ಇರೋದಿಲ್ಲ, ಎಲ್ಲಿ ನಮ್ ತಿಳ್ಕೊಳ್ಳೋರು ಇರೋದಿಲ್ಲ, ಅಲ್ಲಿ ಇರಬಾರ್ದು ಅನ್ಸ್ತೈತಿ. ಅವಾಗ ಮಕ್ಕಳು ಹೊರಗಡೆನೆ ಅವ್ರ ಫ್ರೆಂಡ್ಸ್ ಜೊತೆನೆ ಇರ್ಬೇಕಂತ ಬಯಸ್ತಾರೆ. ಗೊತ್ತಾಯ್ತಾ? ನಿಮ್ ಮನೆಗೆ ಯಾರಾದ್ರೂ ಅತಿಥಿಗಳು ಬಂದ್ರೆ ಒಳಗ್ ರೂಮ್ನಾಗ ಹೋಗಿ ಕುಂದಿರ್ತಾರ. ಯಾಕಂದ್ರೆ ಬಾಯಿ ಇಲ್ಲಿ ಇವ್ ನೋಡ್ರಿ, ಒಂದನೇದವ ಇವ್ ಚಲೋ ಅದಾರ್ರಿ, ಭಾರಿ ಚಲೋ ಅಂತಾರ್ರಿ, ನೀವು ಇದು ಎರಡನೇ ಹುಟ್ಟೈತ್ ನೋಡ್ರಿ ಅಂತೀರಿ ಎಲ್ಲಾರ ಮುಂದೆ. ಅವ ಎರಡನೇದವ್ಗೆ ಎಷ್ಟು ತ್ರಾಸ ಆಗ್ತೈತಿ. ಅದು ಹುಡುಗರು ಹಂಗರಿ ಆಂಟಿ, ನಮ್ದು ಏನಾಯ್ತು, ನಮ್ಮ ಅಪ್ಪ ಭಾಳ ಚಲೋ ಅದಾನ್ರಿ, ನಮ್ಮ ಅವನ ಒಂದ್ ಟೈಪ್ ರಾಕ್ಷಸ ಇದ್ದಂಗ ಅದಾನ್ರಿ ಅಂತ ಹೇಳಿ ನಿಮ್ಗೆ ಏನ್ರ ಚಲೋ ಅನಿಸ್ತೈತಿ? ಮಕ್ಕಳಿಗೆ ಇನ್ನೊಬ್ರ ಮುಂದೆ ಇನ್ನೊಬ್ರು ಕಂಪೇರ್ ಮಾಡಲ್ಲ. ಒಂದೇ ಹಿಂಗ್ರಿ ಎರಡನೇದು ಹಿಂಗ್ರಿ, ಎರಡು ಏನೂ ಅಲ್ಲ. ಅದಕ್ಕೆ ಅವ್ರು ಹುಡುಗರು ಏನ್ ಡಿಸೈಡ್ ಮಾಡ್ಬಿಟ್ಟಾವ, ಯಾರ ಅತಿಥಿಗಳು ಮನೆಗೆ ಬಂದ್ರೆ ಹೊರಗೆ ಹೋಗ್ಬೇಕು, ಆಮೇಲೆ ಅವ್ರು ಹೊರಗೆ ಕರಿಬೇಕು, ಬಾ ಬಾಯ್, ಆ ಹಾಡೈತಲ್ಲ ಅದು ಹಾಡ್ ತೋರಿಸು. ಅವ್ರೇನ್ ನಾಟಕ ನೋಡಕ್ ಬಂದಾರ ನಮ್ಮ ಮನೆಗೆ? ಹಾಡ ಹಾಡ ನಿಮ್ಮ ಕಪೀಶಿ ಭಾಳ ಚಲೋ ಹಾಡ್ತೈತಿ ಅವ, ಭಾಳ ಚಂದ ಅದಲ್ರಿ, ಹಾಡ ಹಾಡ ಹಾಡ. ಅವನು ಹೊಳ್ಳಿ ಅಂತಾನೆ, ಮಮ್ಮಿ ಮತ್ತೆ ಒಬ್ಬಾಕಿ ಡಾನ್ಸ್ ಮಾಡ್ತಿರ್ತಿಲ್ಲ, ಡಾನ್ಸ್ ಮಾಡ ಮಾಡ ಮಾಡ. ಏ ಹೋಗ್ಲಾ ಹೀಗ್ ಮಾಡ್ತಾರ ಅಂದ್ಕೂಡ ಅದು ಮಮ್ಮಿ ಅಂತ ಈಗ ಮಾಡೋದು ನಾಕಪ್ಕೊಂಡ್ರಂತ. ಗೊತ್ತಾಯ್ತಾ? ಸಿ ಸಣ್ಣ ಸಣ್ಣ ವಿಷಯ, ಬಟ್ ನಾವೇನ್ ಮಾಡ್ತೀವಿ, ದೊಡ್ಡ ಮಾಡಿ ಕುತ್ಕೊಂಡ್ಬಿಡ್ತೀವಿ. ಮಕ್ಕಳನ್ನ ಅರ್ಥ ಮಾಡ್ಕೊಳ್ಳಿ, ಎಷ್ಟು ತಿಳ್ಕೊಳ್ತೀರಿ ಅಷ್ಟು ತಿಳಿತೀರಿ. ಗೊತ್ತಾಯ್ತಾ? ಇವತ್ತಿನ ದೊಡ್ಡ ಸಮಸ್ಯೆ, ನಾ ಅಷ್ಟು ಹೇಳಿಕ್ಕಾಗಲ್ಲ, ಯಾಕಂದ್ರೆ ಮಕ್ಕಳು ಕೂತ್ಕೊಂಡಿದ್ದಾವೆ. ದೊಡ್ಡ ಸಮಸ್ಯೆ, ಪಾಲಕರು ಕೇಳಿಸ್ಕೊಳ್ಳಾರ್ದಕ್ಕೆ ಎಷ್ಟೋ ಮಕ್ಕಳನ್ನ ಕಳ್ಕೊಳ್ತಾ ಇದ್ದಾರೆ. ಯಾವುದೇದೋ ಒಂದು ವಿಷಯದಲ್ಲಿ ಬೀಳ್ತಾ ಇದ್ದಾರೆ. ನೀ ಎಷ್ಟು ಕೇಳಿಸ್ಕೊತೀಯ ಅವ್ರ ಕತೆ ಗೊತ್ತಾಗ್ತವೆ, ಅವ್ರಿಗೆ ದಾರಿ ತೋರಿಸೋದು. ಅವೇನ್ ತಪ್ಪು ಮಾಡ್ತಾ ಇಲ್ಲ, ಅವ್ರಿಗೆ ತಪ್ಪು ಅಂತಾನೆ ಗೊತ್ತಿಲ್ಲ. ಅವ್ರು ಏನ್ ಮಾಡಾತ್ತಾರ ಅದ್ರ ಒಂದು ಮಜಾ ಇದೆ, ಆ ಮಜಾ ಇರೋದ್ರಿಂದ ಸುಮ್ಮನೆ ಮಾಡಾತ್ತಾರ. ಅದು ತಪ್ಪು ಅಂತ ಗೊತ್ತಿಲ್ಲ ಅವ್ರಿಗೆ. ತಪ್ಪು ಅಂತ ಹೇಳ್ಕೊಡೋರು ನಾವು, ಯಾಕೆ ನಮ್ಮಲ್ಲಿ ವಿವೇಕ ಹೆಚ್ಚಿಗೆ ಇದೆ, ಹೇಳ್ಕೊಡೋರು. ಬಟ್ ಅದು ಕೇಳಿಸ್ಕೊಂಡಾಗ ಗೊತ್ತಾಗ್ತದೆ.
Can you understand? So, wish you all the best. Thank you for calling me here. Okay, ಸ್ವಲ್ಪ ಒಂದು ಎರಡು ಮೂರು ವಿಷಯ ನೆನ್ಪಿಟ್ಕೊಳ್ಳಿ. ಆಮೇಲೆ ನೀವೇನ್ ಮಾಡ್ಬೇಕು? ಇನ್ಮ್ಯಾಗಿಂದ ಶುಶು ಬಂದೈತೆ ಅನ್ಬಾರ್ದು. ಏನನ್ಬೇಕು? ಬಾ, ಆಡಕ್ ಹೋಗಿ ಬರ್ತೀನಿ ಅಂತ. Thank you.